ರೇ pratham ಅವರೇ, ಎಷ್ಟೋ ಪ್ರೊಡ್ಯೂಸರ್ಗಳು ಜನಗಳು ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತ ಪಾಪ ಎಷ್ಟೋ ಕಣ್ಣೀರು ಇಡ್ತಿದ್ದಾರೆ, ಎಷ್ಟೋ ಹೀರೋಗಳು ಕಷ್ಟಪಡ್ತಿದ್ದಾರೆ, ಎಷ್ಟೋ ಜನ ಹುಡುಗರು ಸೈಕಲ್ ಹೊಡಿತಿದ್ದಾರೆ. ಹೋಗಿ ಹೋಗಿ ನೀವು ಯಾರನ್ನ ಯಾರನ್ನು ಬಾಸ್ ಅನ್ಬೇಡಿ, ಯಾರನ್ನ ಯಾರು ಬೆಳೆಸ್ಬೇಡಿ ಅಂತ ಹೇಳ್ತಿದ್ದಾರೆ. ಎಷ್ಟೋ ಜನ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅಣ್ಣ ಆಗಿರ್ಬೋದು, ವಿಷ್ಣುವರ್ಧನ್ ಅಣ್ಣ ಆಗಿರ್ಬೋದು, ಶಂಕರ್ನಾಗ ಅಣ್ಣ ಆಗಿರ್ಬೋದು, ಅಂಬರೀಷ್ ಅಣ್ಣ ಆಗಿರ್ಬೋದು, ಕನ್ನಡ ಇಂಡಸ್ಟ್ರಿನ ಉಳ್ಸೋಕ್ಕೆ ಎಷ್ಟು ಕಷ್ಟಪಟ್ಟು ಇಲ್ಲಿವರೆಗೂ ತಗೊಂಬಂದು ನಿಲ್ಸಿದ್ದಾರೆ. ಈಗ ಆಗಿರ್ಬೋದು, ಈಗ ಅಪ್ಪು ಅಣ್ಣ ಆಗಿರ್ಬೋದು, ಶಿವರಾಜ್ ಕುಮಾರ್ ಅಣ್ಣ ಆಗಿರ್ಬೋದು, ನಮ್ಮ ದೇವರು darshan ಸರ್ ಆಗಿರ್ಬೋದು, ಕಿಚ್ಚ ಸುದೀಪ್ ಸರ್ ಆಗಿರ್ಬೋದು, ಹಂಗೆ ನಮ್ಮ ರಾಕಿಂಗ್ ಸ್ಟಾರ್ ಎಸ್ ಬಾಸ್ ಆಗಿರ್ಬೋದು, ಹಲವಾರು ಜನ ಹೀರೋಗಳಿದ್ದಾರೆ. ಕನ್ನಡ ಇಂಡಸ್ಟ್ರಿನ ಬೆಳೆಸ್ಬೇಕು, ಇನ್ನೂ ಮೇಲಕ್ಕೆ ಹೋಗ್ಬೇಕು ಅಂತ ಪ್ರಯತ್ನ ಪಡ್ತಿದ್ರೆ, ರೇ ನೀವು ಬಾಸ್ ಅನ್ಬೇಡಿ, ನೀವು ಯಾವ ಹೀರೋಗಳನ್ನು ನೀವು ಹೆಮ್ಮೆಯಿಂದ ಹೀರೋ ಅಂತ ಹೇಳ್ಕೊಬೇಡಿ ಅಂತ ಹೇಳ್ತಿದ್ರಲ್ರಿ. ಆವಾಗ ನಾವು ನಮ್ಮ ಬಾಸು, ನಮ್ಮ ಹೀರೋ, ನಮ್ಮ ಅಭಿಮಾನಿ ಅನ್ನೋದಿಲ್ಲ ಅಂದಿದ್ರೆ ಸಿನಿಮಾಗಳು ಯಾಕೆ ಬೇಕು, ಹೀರೋಗಳು ಯಾಕೆ ರೀ ಬೇಕು? ನೀವು ಬೆಳೆಯಂಥವ್ರು ಇನ್ನೊಬ್ಬರನ್ನ ಬೆಳೆಸ್ಬೇಕು, ಇನ್ನೊಬ್ಬರನ್ನ ನೀವು ಬೆಳೆಯೋಕ್ಕಾಗಿಲ್ಲ ಅಂದ್ರೂ ಇನ್ನೊಬ್ಬರನ್ನ ತುಳಿ ಅಂತ ಕೆಲಸ ಮಾಡಬಾರ್ದ್ರಿ ನೀವು. ಇವತ್ತಿನ ದಿನದಿಂದಲ್ಲ, ಆ ದಿನದಿಂದ ಇವತ್ತುವರೆಗೂ ಎಲ್ಲ ಹೀರೋಗಳಿಗೆ ಬಾಸ್ ಅಂದ್ಕೊಂಡೇ ಬರ್ತಾಯಿದ್ದಾರೆ ಎಲ್ಲ ಅಭಿಮಾನಿಗಳು. ಯಾರಿಗ್ಯಾರು ಬಾಸ್ ಅನ್ಬೇಡಿ ಅಂತ ಹೇಳ್ತಿದ್ರಲ್ರಿ. ಅವರು ಅಭಿಮಾನಿಗಳು ಭಾಷೆ ಅನ್ನಲ್ಲ, ಭಾಷೆ ಅಂದೇ ಹೋದರೆ ಯಾರಿಗೆ ಬರ್ತಾರೆ? ಅಭಿಮಾನ ಇಟ್ಕೊಳ್ಳಿಲ್ಲ ಅಂದರೆ ಯಾರು ಬಂದು ಅಭಿಮಾನ ಇಲ್ದಾನೆ ಸಿನಿಮಾ ನೋಡೋಕೆ ಬರ್ತಾರೆ? ಯಾರು ಬರ್ತಾರೆ? ಅಭಿಮಾನಿಗಳು ಇರಬೇಕು, ಪ್ರತಿಯೊಬ್ಬ ಹೀರೋಗಳಿಗೆ ಅಭಿಮಾನ ಇರಬೇಕು, ಪ್ರತಿಯೊಬ್ಬ ಹೀರೋಗಳಿಗೆ ಬಾಸ್ ಅಂತ ಹೇಳಕ್ಕಂತ ನಮ್ಮಂಥ ಅಭಿಮಾನಿಗಳು ಹುಟ್ಟಬೇಕು, ಇನ್ನೂ ಜಾಸ್ತಿ ಆಗಬೇಕು. ಅವಾಗೇ ಕನ್ನಡ ಇಂಡಸ್ಟ್ರಿ ಮೇಲೆ ಹೋಗುತ್ತೆ. ನಾವು ಅಂದ್ಕೊಂಡಂಗೆ, ನಮ್ಮೆಲ್ಲ ಹೀರೋಗಳು ಅಂದ್ಕೊಂಡಂಗೆ ಕನ್ನಡ ಇಂಡಸ್ಟ್ರಿ ಇನ್ನೂ ಆದಷ್ಟು ಮೇಲಕ್ಕೆ ಹೋಗುತ್ತೆ. ಎಲ್ಲ ಹೀರೋಗಳು ಕಷ್ಟಪಟ್ಟು ಮೇಲೆ ತರಬೇಕು ಅಂತ ಕನ್ನಡ ಇಂಡಸ್ಟ್ರಿನ ಪ್ರಯತ್ನ ಪಟ್ಟರೆ, ನೀವು ನೋಡಿದ್ರೆ ಯಾರಿಗೂ ಬಾಸ್ ಅನ್ಬೇಡಿ, ನಿಮ್ಗೆ ನೀವೇ ಬಾಸ್ ಅಂದ್ಕೊಳ್ಳಿ ಅಂದ್ಕೊಂಡು ಕನ್ನಡ ಇಂಡಸ್ಟ್ರಿನ ಈ ಥರ ಈ ಸ್ಥಿತಿಗೆ ತರ್ತಿದ್ದೀರಲ್ರಿ. ಪ್ರತಿಯೊಬ್ಬ ಹೀರೋಗಳಿಗೆ, ಪ್ರತಿಯೊಬ್ಬ ಅಭಿಮಾನಿಗಳಿಗೆ, ನಾವು ನಮ್ಮ ಬಾಸ್ಗೆ, ನಮ್ಮ ಡಿ ಬಾಸ್ಗೆ ನಾವು ಬಾಸ್ ಅಂದರೆ ನಮ್ಗೆ ಖುಷಿ. ಹಾಗೆ ಪ್ರತಿಯೊಬ್ಬ ಅಭಿಮಾನಿಗಳಿಗೆ ಅವ್ರವ್ರ ಬಾಸ್ ಅಂದ್ರೆ ಖುಷಿ ಇರುತ್ತೆ. ಅದು ನಿಮ್ಗೆ ಹೇಳ್ಕೊಳಕ್ಕಾಗಿಲ್ಲ ಅಂದರೆ, ನಿಮ್ಗೆ ಯಾರು ಬಾಸ್ ಅನ್ನೋರು ಇಲ್ಲ ಅಂದರೆ ಸಂಪಾದನೆ ಮಾಡಿರಿ. ನೀವು ಸಂಪಾದನೆ ಮಾಡಿ, ನೀವು ಜನಗಳನ್ನು ಸಂಪಾದನೆ ಮಾಡಿ, ಒಳ್ಳೆ ರೀತಿಯಿಂದ ಸಂಪಾದನೆ ಮಾಡಿ ಮಾಡಿಬಿಟ್ಟು ನೀವು ಅನ್ಸ್ಕೊಳ್ಳಿ. ಇನ್ನೊಬ್ಬರನ್ನ ಬಾಸ್ ಅನ್ನೋರನ್ನ ಬಾಸ್ ಅನ್ಬೇಡಿ ಅಂತ ಹೇಳಿದ್ರೆ ಅದು ಒಬ್ಬರನ್ನ ತುಳ್ದಂಗೆ pratham ಅವರೇ, ಆಯಿತಾ? ಆಗಿನ ಕಾಲದಿಂದನೂ ಕನ್ನಡ ಇಂಡಸ್ಟ್ರಿಯಲ್ಲಿ ಅಭಿಮಾನ ಅನ್ನೋದು ಉಟ್ಕೊಂಬಂದಿದೆ. ಅಣ್ಣವರಾಗಿರ್ಬೋದು, ಪ್ರತಿಯೊಬ್ಬರು ಎಲ್ಲರಿಂದನೂ ಅಭಿಮಾನ ಉಟ್ಕೊಂಡು ಬಂದಿದೆ. ಇವತ್ತಿಗೂ ಅವ್ರನ್ನ ಅವರೇನೋ ನಮ್ಮ ಮೇಲ್ಗಡೆ ಇದ್ದಂಥವ್ರು ಯಾರೀಗ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅಣ್ಣವರಾಗಿರ್ಬೋದು, ರೆಬಲ್ ಸಾಬ್ ಅಣ್ಣ ಆಗಿರ್ಬೋದು, ಶಂಕರ್ನಾಗಣ್ಣ ಆಗಿರ್ಬೋದು, ಅವ್ರನ್ನೇನು ಬಳಸ್ಕೊಂಡು ಬಂದಿದ್ದಾರೆ, ಅವ್ರ ಅಭಿಮಾನಿಗಳು ಏನು ಬಾಸು ಅಣ್ಣ ಪ್ರೀತಿ ಅಭಿಮಾನ ಇಟ್ಕೊಂಡು ಬಂದಿದ್ದಾರೋ, ಈಗಿನ ಜನ್ರೇಷನ್ ಅವ್ರು ಕೂಡ ಆ ಅಭಿಮಾನನ ಹಂಗೆ ಅವ್ರನ್ನ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ನೀವು ಈಗ ಹೀರೋರ್ನ ಮುಂದೆ ಬರೋಂಥ ಫ್ಯೂಚರ್ ಹೀರೋಗಳಿಗೂ ಆ ಅಭಿಮಾನ ಇರಬೇಕು. ನೀವು ಅದನ್ನು ತುಳಿಯೋಂಥ ಕೆಲಸ ಮಾಡ್ತಿದ್ರೆ ಅದನ್ನು ಮಾಡಬಾರ್ದ್ರಿ pratham ಅವರೇ. ಅಭಿಮಾನ ಇದ್ರೇ ಸಿನಿಮಾ, ಫ್ಯಾನ್ ಇದ್ರೇ ಸಿನಿಮಾ ಮಾಡೋಕ್ಕಾಗೋದು, ಫ್ಯಾನ್ಸ್ ಇದ್ರೇ ಥಿಯೇಟ್ರಿಗೆ ಬಂದು ಸಿನಿಮಾ ಮಾಡೋದು. ಫ್ಯಾನ್ಸೇ ಇಲ್ಲ ಅಂದರೆ ನೀವು ಹಾಕಿರೋ ಬಂಡವಾಳ ಹೆಂಗ್ರಿ ತೆಗಿತೀರ ನೀವು? ಫ್ಯಾನ್ಸ್ ಇಲ್ಲ ಅಂದರೆ ಸಿನಿಮಾ ಹೆಂಗೆ ನೋಡ್ತಾರೆ? ಫ್ಯಾನ್ಸೇ ಬೇಡ, ನನಗೆ ನಾನೇ ಹೀರೋ ಅಂದ್ರೆ ಹೌದು ಬಿಡಿ, ನನಗೆ ನಾನೇ ಹೀರೋ ಅಂದ್ಕೊಂಡು ಕುತ್ಕೊತೀನಿ ಕಾಲ ಮೇಲೆ ಕಾಲು ಹಾಕ್ಕೊಂಡು. ನಾನು ನಾಳೆ ಬರೋದಿಲ್ಲ, ನನಗೆ ನಾನೇ ಹೀರೋ.
ಇದು ಬೇಡ ರೀ. ಅಭಿಮಾನಿಗಳು ಇರ್ಬೇಕು ಎಲ್ರಿಗೂ. ಅಭಿಮಾನ ಇದ್ರೇ ಸಿನಿಮಾ ಬೆಳೆಯೋದು. ಒಬ್ಬ ಅನ್ನ ಹಾಕಂಥ ಪ್ರೊಡ್ಯೂಸರು ಪಾಪ ಎಲ್ರಿಗೂ ಅನ್ನ ಹಾಕ್ತಾನೆ. ಎಷ್ಟೋ ಜನ, ಸಾವಿರಾರು ಜನ ಒಂದು ಸಿನಿಮಾ ನಂಬ್ಕೊಂಡು ಊಟ ಮಾಡ್ತಿದ್ದಾರೆ ಇವತ್ತು. ಕಲಾವಿದರು, ಜೂನಿಯರ್ಸ್ ಆಗಿರ್ಬೋದು, ಗ್ಯಾಂಗ್ ಆಗಿರ್ಬೋದು, ಬೌನ್ಸರ್ಸ್ ಆಗಿರ್ಬೋದು, ಎ ಕ್ಲಾಸ್ ಅವ್ರಾಗಿರ್ಬೋದು, ಎಲ್ಲ ಜನ ಸಿನಿಮಾ ಇಂಡಸ್ಟ್ರಿ ನಂಬ್ಕೊಂಡು ಅನ್ನ ಮಾಡ್ತಿದ್ದಾರೆ. ಅಷ್ಟು ಜನಕ್ಕೆ ಅನ್ನ ಹಾಕಂಥ ಪ್ರೊಡ್ಯೂಸರ್ ಬಾಯಲ್ಲಿ ಮಣ್ಣು ಹಾಕಂಥ ಕೆಲಸ ಮಾಡ್ತಿದ್ದಾರೆ. ಅದಾಗಬಾರ್ದು. ಪ್ರತಿಯೊಬ್ಬ ಅಭಿಮಾನಿಗಳಿಗೆ ನನ್ನ ರಿಕ್ವೆಸ್ಟು, ನಿಮಗೆ ನಿಮ್ಮ ಬಾಸೇ ಬಾಸು, ತಂದೆ ತಾಯಿಗಳು ಬಾಸ್ ಅಂತ ನಮಗೂ ಚೆನ್ನಾಗಿ ಗೊತ್ತಿದೆ. ನಮ್ಮ ತಂದೆ ತಾಯಿ ನಮಗೆ ಬಾಸು. ನಮ್ಮ ಎರಡನೇ ಬಾಸ್ ಅಂತ ಯಾರಾದರೂ ಇದ್ದರೆ ನಮ್ಮ ಹೀರೋಗಳದು. ಯಾವ ಹೀರೋಗಳಾಗಿರ್ಬೋದು, ನಮಗೆ ಬಾಸು, ಅದು ನಮ್ಮ ಕ್ರೈಸು, ಅದು ನಮ್ಮ ಪ್ರಕೃತಿ ಅಂತಾರೆ ಗೊತ್ತಾ ಅದು. ಬಟ್ ಅದನ್ನು ತುಳಿಯೋಂಥ ಕೆಲಸ ಯಾರೂ ಇಂಡಸ್ಟ್ರಿಯಲ್ಲಿ ಮಾಡಬೇಡಿ.